ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸದ್ಯಕ್ಕೆ darshan ಅವರು ಉ- ಅವ್ರದ್ದು ಒಂದು ವಿಡಿಯೋ ಆ್ಯಕ್ಚುಲಿ ಸಿಕ್ಕಿದೆ ನನಗೆ, ಅದನ್ನು ಪ್ಲೇ ಮಾಡ್ತೀನಿ. ಆ್ಯಕ್ಚುಲಿ ಅದರ ಮ್ಯಾಟ್ರ್ ಏನು ಅಂತ ಹೇಳ್ಬಿಟ್ಟು ಪ್ಲೇ ಮಾಡಿದರೆ ನಿಮಗೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಆ, ಅದಕ್ಕೋಸ್ಕರ ಆ್ಯಕ್ಚುಲಿ ಫಸ್ಟು ಮ್ಯಾಟ್ರನ್ನ ತಿಳಿಸ್ಬಿಡ್ತೀನಿ. ನೀವು ನೋಡಿರ್ಬೋದು, darshan ಅವರು ಜೈಲಿಗೆ ಹೋದ್ಮೇಲೆ dboss ಅಭಿಮಾನಿಗಳು ಅವರನ್ನು ಭೇಟಿ ಮಾಡೋಕ್ಕೆ ಸಾಧ್ಯವಾಗಿರಲಿಲ್ಲ. ಓಕೆ, ಇವಾಗ ಆ್ಯಕ್ಚುಲಿ dboss ಅಭಿಮಾನಿಗಳು ಅವರ ಮನೆ ಬಳಿ ಹೋಗಿದ್ದಾರೆ. ಕಾರಣ ನಿಮಗೆ ಗೊತ್ತಿರ್ಬೋದು, ಇದೇ ಫೆಬ್ರವರಿ ಹದಿನಾರಕ್ಕೆ darshan ಅವರ ಬರ್ತಡೇ ಇದೆ. darshan ಅವರ ಬರ್ತಡೇ ಮಾಡ್ಕೊಳ್ತಾರಾ ಇಲ್ವಾ ಅನ್ನೋ ಗೊಂದಲ dboss ಅಭಿಮಾನಿಗಳಲ್ಲೂ ಕೂಡ ಇದೆ. ಓಕೆ, ಇದೆಲ್ಲದರ ನಡುವೆಯೂ ಆ್ಯಕ್ಚುಲಿ ಇವತ್ತು ಭಾನುವಾರ dboss ಅವರ ಮನೆ ಬಳಿ ಅಭಿಮಾನಿಗಳು ಹೋಗಿದ್ದಾರೆ. ತುಂಬ ಜನ ಅಂದ್ಕೊಂಡಿದ್ರು, ಯಾಕೆಂತಂದರೆ ಬರಲ್ಲ, ಇವಾಗ ಅವ್ರು ಬಂದರೆ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತಾರೆ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಎಲ್ಲೆಲ್ಲ ಕಾಣಿಸ್ಕೊಬಿಡ್ತಾರೆ, ಅದಕ್ಕೋಸ್ಕರ ಬರಲ್ಲ ಅಭಿಮಾನಿಗಳಿಗೋಸ್ಕರ ಅಂತ ಅಂದ್ಕೊಂಡಿದ್ರು. ಆದರೆ ಇವತ್ತು ಆ್ಯಕ್ಚುಲಿ ಅಭಿಮಾನಿಗಳು ಹೊರಗಡೆ ಕಾಯ್ತಾಯಿದ್ರು, ಮನೆ ಹೊರಗಡೆ. dboss ಅವರು ಹೊರಗಡೆ ಬರ್ತಾರೆ, ಬಂದ್ಬಿಟ್ಟು ಅಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ಬಂದಿದ್ರು ಎಲ್ರಿಗೂ ಕೂಡ ಕೈ ಕುಲುಕಿ ಆ, ಕೈ ಕುಲುಕಿದ್ದಾರೆ. ಅಭಿಮಾನಿಗಳು ಕೂಡ ಬರ್ತಡೇ ವಿಶೇಷನ ತಿಳಿಸಿದ್ದಾರೆ. ಬನ್ನಿ, ಈಗ ಒಂದು ವಿಡಿಯೋ ಇದೆ, ನೋಡ್ಕೊಬರೋಣ. ಇದಾದ ನಂತರ ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.